ಎಲ್ರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ ತಾಲೂಕು ಮಜರಾಹೊಸಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ತಿಪ್ಪಾಪುರದಲ್ಲಿ ಒಂದು ರಾಜಕಾಲುವೆ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತಿ ವತಿಯಿಂದ. ಆ ರಾಜಕಾಲುವೆ ಪಕ್ಕದಲ್ಲಿ ಪ್ರೈವೇಟ್ನವರು ಲೇಔಟ್ ಮಾಡಿದ್ದಾರೆ. ಆ ರಾಜಕಾಲುವೆಯಲ್ಲಿನೇ survey number Tippapura survey number ಹದಿಮೂರರಲ್ಲಿ ಹತ್ತೊಂಬತ್ತು ಕುಂಟೆ ಸ್ಮಶಾನ ಇದೆ. ಆ ಸ್ಮಶಾನವನ್ನು ಆ ಸ್ಮಶಾನದ ಜಾಗದಲ್ಲಿ ಈ ಲೇಔಟ್ನವ್ರಿಗೆ ರಸ್ತೆ ಮಾಡಿಸ್ತಾವ್ರೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ. ಯಾತಕ್ಕೆ ಅಂತಂದರೆ ಸ್ಮಶಾನವನ್ನು ಯಾರೂ ಒತ್ತುವರಿ ಮಾಡೋಂಗಿಲ್ಲ, ಕನಿಷ್ಠ ರಸ್ತೆ ಮಾಡೋಕ್ಕೆ ಅವಕಾಶ ಇಲ್ಲ. ಯಾತಕ್ಕೆ ಅಂತಂದರೆ ಅವರು ಲೇಔಟ್ಗೆ ಬಿಟ್ಟಿರ್ತಕ್ಕಂಥ ಸ್ಮಶಾನದ ರಸ್ತೆಯಲ್ಲಿ ಸುಮಾರು ಹತ್ತು ಕುಂಟೆ ಜಾಗ ರಸ್ತೆಗೆ ಬಿಟ್ಟುಬಿಟ್ಟಿದ್ದಾರೆ. ಅಂದರೆ ಈ ಈಗಿನ ಮಾರ್ಕೆಟ್ ಬೆಲೆ ಒಂದು ಎರಡು ಕೋಟಿ ರೂಪಾಯಿ ಬೆಲೆ ಬಾಳೋ ಜಾಗ. ಈ ಜಾಗವನ್ನು ಮಜರಾಹೊಸಹಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಒ ಅವರು ಸೇರಿ ಅವ್ರಿಗೆ ರಸ್ತೆ ಮಾಡಿಕೊಡ್ತಾ ಇದ್ದಾರೆ. ಈಗ ಆ ರಸ್ತೆ ಹೇಗಿದೆ ಅಂತಂದರೆ ಕರೆಕ್ಟಾಗಿ ಆ ಲೇಔಟ್ಗೆ ರಸ್ತೆ ಮಾಡಿಕೊಟ್ಟು ಅಲ್ಲೇ ಕಲ್ವರ್ಟ್ ಮಾಡ್ತಾ ಇದ್ದಾರೆ. ಅದೇ ಕಲ್ವರ್ಟ್ ಮೇಲೇ ರಸ್ತೆ ಮಾಡ್ತಾರೆ ಇಪ್ಪತ್ತಡಿ. ಆ ಇಪ್ಪತ್ತಡಿ ರಸ್ತೆಯನ್ನು ಲೇಔಟ್ ಪೂರ್ತಿ ಆ ದಾರಿ ಬಿಟ್ಟರೆ ಸುಮಾರು ಹತ್ತು ಸೈಟಷ್ಟು ಜಾಗವನ್ನು ಈ ರಸ್ತೆಗೆ ಬಿಟ್ಟು, ಸರ್ಕಾರಿ ಜಾಗವನ್ನು ರಸ್ತೆಗೆ ಬಿಟ್ಟು ಖಾಸಗಿ ಲೇಔಟ್ನವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ಈ ವಿಚಾರ ಪಿ ಡಿ ಒ ಗಮನಕ್ಕೆ ತಂದೆ. ಪಿ ಡಿ ಒರವರು ಸ್ಮಶಾನ ಆದರೆ ನಾವು ರಕ್ಷಣೆ ಮಾಡ್ತೀವಿ ಸರ್, ನಾನು ಸರ್ವೆಗೆ ಬರೆದು ಸರ್ವೆ ಸರ್ವೆ ಮಾಡಿಸಿ ಫೆನ್ಸಿಂಗ್ ಮಾಡೋದು ಮತ್ತು ಇಲ್ಲಾಂದ್ರೆ ಅದನ್ನು ರಕ್ಷಣೆ ಮಾಡೋದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೂ ಕೂಡ ಗ್ರಾಮ ಪಂಚಾಯತಿನವರು ಈ ತಿಪ್ಪಾಪುರಕ್ಕೆ ಸೇರಿರ್ತಕ್ಕಂಥ ರಾಜಕಾಲುವೆಯಲ್ಲಿ ಹಿಂದೆ ಅದು ವಿವೇಕನಗರ ನಗರ ವಿವೇಕನಗರದಲ್ಲಿ ಹುಟ್ಟುತ್ತೆ ರಾಜಕಾಲುವೆ, ಹಂಗೆ ಕೆಳಗೆ ತಿಪ್ಪಾಪುರದ ಮೇಲೆ ಡೌನ್ಗೆ ಬರುತ್ತೆ, ವೀರಾಪುರ ಹತ್ತತ್ರ ಬರುತ್ತೆ. ಆ ಆ ಜಾಗವನ್ನು ರಾಜಕಾಲುವೆಯನ್ನು ಒಂದು ಹತ್ತಡಿ ರಾಜಕಾಲುವೆ ಮಾಡೋದು, ಉಳಿದಿದ್ದ ಜಾಗ ಈ ಗ್ರಾಮ ಪಂಚಾಯತಿ ಸದಸ್ಯರುಗಳೆಲ್ಲರೂ ಸೇರ್ಕೊಂಡು ಬಿನಾಮಿ ಹೆಸರುಗಳಿಗೆ ಬರೆದು ದುಡ್ಡು ಮಾಡಬೇಕು ಅಂತ ಹೊರಟಿದ್ದಾರೆ. ಗ್ರಾಮ ಪಂಚಾಯತಿ ಪಿ ಡಿ ಒನವರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಸೇರಿ ಈ ಸ್ಮಶಾನದ ಜಾಗವನ್ನು ರಕ್ಷಣೆ ಮಾಡಿ ಈ ಸ್ಮಶಾನದ ಜಾಗಕ್ಕೆ ಫೆನ್ಸಿಂಗ್ ಹಾಕಿ ರಕ್ಷಣೆ ಮಾಡಬೇಕು ಅನ್ನೋದು ನನ್ನ ಮನವಿ.
ಇದು ದೊಡ್ಡಬಳ್ಳಾಪುರ ತಾಲೂಕು ಮಜರಾಹೊಸಹಳ್ಳಿ ಗ್ರಾಮ ಪಂಚಾಯಿತಿ ತಿಪ್ಪಾಪುರದ ಸರ್ವೆ ನಂಬರು ಹದಿನಾಲ್ಕು ಸೇರಿರ್ತಕ್ಕಂಥ ಜಾಗ. ಇಲ್ಲಿ ಸ್ಮಶಾನ ಅಂತ ಬರುತ್ತೆ, ಖರಾಬ್ ಅಂತ ಬರುತ್ತೆ. ಈ ಈಚಲು ಮರ ಐತಲ್ಲ, ಈ ಈಚಲು ಮರದಿಂದ ಈ ಲೇಔಟ್ನವರು ಈ ಚರಂಡಿ ಮಾಡೋರಲ್ಲ, ಈ ಚರಂಡಿಯಿಂದ ಈ ಕಲ್ಚಪ್ಪಡಿ ಹಾಕಿರೋ ಸ್ಕೆಚ್ಚು ಅಂದರೆ ಹತ್ತೊಂಬತ್ತು ಕುಂಟೆ ಬರುತ್ತೆ. ಈ ಹತ್ತೊಂಬತ್ತು ಕುಂಟೆ ಸರ್ಕಾರಕ್ಕೆ ಸೇರಿರ್ತಕ್ಕಂಥ ಜಾಗ. ಈ ಸರ್ಕಾರಕ್ಕೆ ಸೇರಿರ್ತಕ್ಕಂಥ ಜಾಗವನ್ನು ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಅನುಮತಿ ಇಲ್ಲದೆ, ಇದು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಗ್ರಾಮ ಪಂಚಾಯತಿಗೆ ಗೊತ್ತಿಲ್ಲದೆ ಈ ಹತ್ತೊಂಬತ್ತು ಕುಂಟೆಯನ್ನು ಲಪಟಾಯಿಸಲು ಗ್ರಾಮ ಪಂಚಾಯತಿ ಸದಸ್ಯರು ಒಗ್ಗಟ್ಟಿಂದ ಇಲ್ಲಿ ಸೇರಿ ಪಂಚಾಯತಿಯಿಂದ ಇವರೇ ಹಕ್ಕುಪತ್ರ ಮಾಡಬೇಕು, ಬಿನಾಮಿ ಹೆಸರಾಗಿ ಈ ನೈನು ಲೆವೆನ್ ಹಾಕಿ ಕಬಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾವ್ರೆ. ಇದು ನ ಪ ನರೇಗಾ ಯೋಜನೆ ಅಡಿಯಲ್ಲಿ ಪಂಚಾಯತಿನವರು ರಾಜಕಾಲುವೆ ಇದು. ಈ ರಾಜಕಾಲುವೆಗೆ ನರೇಗಾ ಯೋಜನೆ ಅಡಿಯಿಂದ ಬಿರ್ಜಿ ಕಟ್ಟಿದ್ದಾರೆ. ಬಿರ್ಜಿಯ ನಂತರ ನೀರು ಹರಿಯೋದಕ್ಕೋಸ್ಕರ ನೀರು ಹರಿಯೋ ಜಾಗವನ್ನು ಇದು ತಿಪ್ಪಾಪುರ ಊರು ಒಳಗಡೆ, ಅಂದರೆ ಇಲ್ಲಿ ಮೇಲ್ಗಡೆ ಐತಲ್ಲ, ಕೆ ಸಿ ಪಿಗೆ ಹೋಗ್ತೀವಲ್ಲ, ಸ್ಟ್ರೈಟ್ ಬರುತ್ತೆ ರಾಜಕಾಲುವೆ. ಆ ರಾಜಕಾಲುವೆ ಮುಖಾಂತರ ಇದು ಚರಂಡಿ ಮಾಡ್ತಾ ಇದ್ದಾರೆ. ಚರಂಡಿ ಮಾಡೋದು ಒಳ್ಳೆ ಕೆಲಸನೇ ಆಯಿತು, ಅಲ್ಲಿವರೆಗೂ ಚೆನ್ನಾಗೈತೆ. ಈ ಹತ್ತೊಂಬ survey number Tippapura survey number ಹದಿನಾಲ್ಕರಲ್ಲೇ ಹತ್ತೊಂಬತ್ತು ಕುಂಟೆ ಐತಲ್ಲ, ಈ ಹತ್ತೊಂಬತ್ತು ಕುಂಟೆ ಜಮೀನನ್ನು ಸುಮಾರು ಒಂದು ಐದಾರು ಜನ ಸದಸ್ಯರುಗಳು ಸೇರ್ಕೊಂಡು ಲಪಟಾಯಿಸುವ ಪ್ರಯತ್ನದಲ್ಲಿದ್ದಾರೆ. ಯಾಕೆ ಲಪಟಾಯಿಸುವ ಪ ಪದ ಬಳಸ್ತಾ ಇದ್ದೀನಿ ಅಂತಂದರೆ, ಇಲ್ಲಿದೆ ಈ ರಸ್ತೆ ಐತಲ್ಲ, ಇದು ನಾನು ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ರಸ್ತೆ ಕೂಡ ಖರಾಬ್ ಜಾಗ ಮತ್ತು ಸ್ಮಶಾನಕ್ಕೆ ಸೇರಿರ್ತಕ್ಕಂಥ ಜಾಗ. ಆದರೆ ಈ ಲೇಔಟ್ನವರು ಇದನ್ನು ರಸ್ತೆಯಾಗಿ ಬಳಸ್ಕೊಂಡಿದ್ದಾರೆ. ಇಪ್ಪತ್ತಡಿ ರಸ್ತೆ ಬಿಟ್ಟು ಉಳಿಕೆ ಜಮೀನು ಬರುತ್ತಲ್ಲ, ಆ ಉಳಿಕೆ ಜಮೀನನ್ನು ಇವರು ಸದಸ್ಯರುಗಳು ಮತ್ತು ಬಲಿಷ್ಠ ರಾಜಕಾರಣಿಗಳು ಇದನ್ನು ಕಬಳಿಸೋದಕ್ಕೆ ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಗ್ರಾಮ ಪಂಚಾಯಿತಿ ಪಿ ಡಿ ಒ ಅವರು ಅದು ಏನು ಮಾಡಿಸ್ತಾರೋ ಏನು ಮಾಡ್ತಾವ್ರೋ ಅನ್ನೋದು ಗೊತ್ತಿಲ್ಲ. ಈಗ ಈ ಲೇಔಟ್ ಮಾಡಿದ ಮೇಲೆ ಲೇಔಟ್ ಎಷ್ಟು ಎಕರೆ ಇರುತ್ತೆ ಆ ಅಲ್ಲೇ ಅವನು ರಸ್ತೆ ಮಾಡ್ಕೋಬೇಕು, ಅವನ ಜಾಗದಲ್ಲಿನೇ ರಸ್ತೆ ತೋರಿಸ್ಬೇಕು. ಇದು ಸರ್ಕಾರಿ ಜಾಗದಲ್ಲಿ ಖಾಸಗಿ ಲೇಔಟ್ಗೆ ದಾರಿ ಬಿಟ್ಟರು ಕೂಡ ಸಂಬಂಧಪಟ್ಟ ಪಿ ಡಿ ಒ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಯಾರೂ ಗಮನಕ್ಕೆ ಇಟ್ಕೊಂಡಿಲ್ಲ. ದಯಮಾಡಿ ನೀವು ಈ ರಸ್ತೆ ಮಾಡ್ತಾ ಇದ್ದಾರಲ್ಲ, ಈ ರಸ್ತೆ ಪರಿಶೀಲನೆ ಮಾಡಬೇಕಾದ್ರೆ ಸರ್ವೆ ನಂಬರು ಹದಿನಾಲ್ಕರಲ್ಲಿ ಹತ್ತೊಂಬತ್ತು ಕುಂಟೆ ಜಾಗದ್ದು ಸ್ಮಶಾನ ಮತ್ತು ಖರಾಬ್ ಜಾಗದ್ದು. ಈ ಖರಾಬನ್ನು ರಕ್ಷಣೆ ಮಾಡಬೇಕಲ್ಲ ಯಾರು, P D O, E O, tahsildar ಮೇಲೆ ಐತೆ. ಬಟ್ ಖಾಸಗಿ ಅವ್ರಿಗೆ, ಈ ಖಾಸಗಿ ಲೇಔಟ್ನವ್ರಿಗೆ ಅನುಕೂಲ ಮಾಡಲು ರಸ್ತೆಯನ್ನು ಮಾಡಿಸಿದ್ದಾರೆ. ಎಷ್ಟು ಇದು ನೋಡ್ರಿ, ಸರ್ಕಾರಿ ಜಾಗವ ರಸ್ತೆ ಮಾಡಿ ಖಾಸಗಿ ಜಾಗದಲ್ಲಿ ಲೇಔಟ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಈ ಹತ್ತೊಂಬತ್ತು ಕುಂಟೆಯಲ್ಲಿ ಉಳಿಕೆ ಜಮೀನನ್ನು ಹೊಡಿಬೇಕು ಅಂತ ಗ್ರಾಮ ಪಂಚಾಯಿತಿಯವರು ಬಿನಾಮಿ ಹೆಸರುಗಳಿಗೆ ಮತ್ತು ಎಲ್ ಎಂಥ ದಾಖಲೆ ಇಲ್ಲದ ಇದ್ದರೂ ಕೂಡ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕಬಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸಂಬಂಧಪಟ್ಟ ಪಿ ಡಿ ಒ ಸ್ಪಾಟ್ ಪರಿಶೀಲನೆ ಮಾಡಿ
ಸೂಕ್ತ ಕ್ರಮ ಜರುಗಿಸಿ ಈ ಸರ್ಕಾರಿ ಜಾಗವನ್ನು ಉಳಿಸ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಅವರು ಅದು ಮಾಡ್ತಾರಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೊಂದು ದೌರ್ಭಾಗ್ಯ ಏನು ಅಂತಂದರೆ, ಇಲ್ಲಿ ಮೋರಿ ಕಟ್ಟಿದಾರಲ್ಲ ನೀರು ಹೋಗೋದಕ್ಕೆ, ನಾನು ಹೇಳ್ದಂಗೆ ರಾಜಕಾಲುವೆಗೆ ಉದ್ದೇಶಕ್ಕೆ ಮೋರಿ ಕಟ್ಟವ್ರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಇದು ಮತ್ತೊಂದು ತಿರುವು ಐತೆ. ಎಂಥ ತಿರುವು ಅಂತಂದರೆ, ಈ ಖಾಸಗಿ ಲೇಔಟ್ನವ್ರಿಗೆ ಅನುಕೂಲ ಆಗಬೇಕು ಎಂಬ ಉದ್ದೇಶಕ್ಕೆ ನರೇಗಾ ಯೋಜನೆ ಅಡಿಯಲ್ಲಿ ಈ ಮೋರಿ ಕಟ್ಟಿದಾರಂತೆ. ಖಾಸಗಿ ಅವರಿಗೆ ದುಡ್ಡು ಕೊಟ್ಟರೆ ನಮ್ಮ ಪಿ ಡಿ ಒಗಳು ಏನು ಬೇಕಾದ್ರೆ ಮಾಡಿಕೊಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ನೋಡಿದರೆ, ಈ ಮಜರಾವಸಲ್ಲಿ ಗ್ರಾಮ ಪಂಚಾಯತಿಯ ಪಿ ಡಿ ಒ ಅವ್ರದ್ದು ಒಂದು ಇದು ನೋಡ್ರಿ, ಖಾಸಗಿ ಅವ್ರಿಗೆ ಅನುಕೂಲ ಆಗೋದಕ್ಕೆ. ಒಂದು ವೇಳೆ ಇಲ್ಲಿ ಹತ್ತೊಂಬತ್ತು ಕುಂಟೆ ಸರ್ಕಾರಿ ಜಾಗವನ್ನು ಉಳಿಸ್ಬೇಕು ಅನ್ಕೊಂಡಿದ್ದರೆ ಡೈರೆಕ್ಟ್ ಸರ್ಕಾರಿ ಜಾಗದಲ್ಲಿ ರಸ್ತೆ ಬಿಡ್ತಾ ಇರಲಿಲ್ಲ. ಖಾಸಗಿ ಅವನು ಖಾಸಗಿ ಅವನು ಲೇಔಟಲ್ಲಿ ಬಿಡಿಸ್ಕೋಬೇಕು, ಅವನು ಲೇಔಟ್ಗೆ ಸಂಬಂಧಪಟ್ಟಂಥ ರಸ್ತೆ. ಬಟ್ ನಮ್ಮ ಸರ್ಕಾರಿ ಜಾಗದಲ್ಲಿನೇ ಅವನು ಲೇಔಟ್ ಲೇಔಟ್ಗೆ ರಸ್ತೆ ಕೊಡ್ತಾವ್ರೆ ಅಂತಂದರೆ ಅದು ಎಷ್ಟು ದುಡ್ಡು ತಿಂದವ್ರೆ ಪಿ ಡಿ ಅವರು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕು. ಇದು ತಿಪ್ಪಾಪುರಕ್ಕೆ ಸೇರಿರ್ತಕ್ಕಂಥ ಸರ್ವೆ ನಂಬರ್ ನೂರ ಹದಿನೆಂಟರಲ್ಲಿ ರಾಜಕಾಲುವೆ ಹೋಗ್ತಾ ಇರೋದು. ಈ ರಾಜಕಾಲುವೆಗೆ ತುಂಬ ಅಗಲ ತೆಗೆದಿದ್ದಾರೆ. ಈ ರಾಜಕಾಲುವೆಗೆ ನರೇಗಾ ಯೋಜನೆಯಡಿಯಲ್ಲಿ ಈ ಜೆ ಸಿ ಬಿ ಮುಖಾಂತರ ಮಾಡೋರೆ, ಜನಗರ ಮುಖಾಂತರ ಮಾಡೋರೆ, ಚೆನ್ನಾಗಿ ಮಾಡಿದ್ದಾರೆ. ರಾಜಕಾಲುವೆ ಮಳೆಗಾಲದಲ್ಲಿ ನೀರು ಹರಿಯೋದಕ್ಕೆ ಚೆನ್ನಾಗೈತೆ, ಓಕೆ. ಆದರೆ ಇಲ್ಲಿ ಅರ್ಧ ಎಕರೆ ಖರಾಬ್ ಜಾಗ ಐತಿ ಈ ರಾಜಕಾಲುವೆದು. ಇವರು ರಾಜಕಾಲುವೆಯನ್ನು ಎಷ್ಟು ಬಳಸ್ತಾರೆ, ಸಿಮೆಂಟ್ ದಿಂಬೆಯಿಂದ ಕಾಲುವೆ ಮಾಡ್ತಾರೆ. ಆ ಉಳಿಕೆ ಜಮೀನ್ ಮೇಲೆ ಮಣ್ಣು ತುಂಬಿಸ್ಬಿಟ್ಟು ಅಲ್ಲಿ ಕೂಡ ರಸ್ತೆ ಇದು ನಿವೇಶನಗಳನ್ನು ಹಂಚ್ಕೋಬೇಕು ಅಂತ ಕೂಡ ಪ್ಲ್ಯಾನ್ ಮಾಡಿದ್ದಾರೆ ನಮ್ಮ ಮಜರಾವಸಲಿ ಗ್ರಾಮ ಪಂಚಾಯತಿಯ ತಿಪ್ಪಾಪುರಕ್ಕೆ ಸೇರಿರ್ತಕ್ಕಂಥ ರಾಜಕಾರಣಿಗಳು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಅಂತ ಆರೋಪ ಬರ್ತಾ ಐತೆ. ಈ ಆರೋಪಕ್ಕೂ ಸಾಬೀತ ಸಾಕ್ಷ್ಯಾಧಾರಗಳು ಸಾಬೀತು ಮಾಡಬೇಕಾದ್ರೆ ಇದು ಒಂದೇ ಉದಾಹರಣೆ ನೋಡ್ರಿ. ಇಷ್ಟು ಅಗಲ ರಾಜಕಾಲುವೆ ಇದ್ದಾಗ ಅಲ್ಲಿ ಈ ತಿಪ್ಪಾಪುರಕ್ಕೆ ಹೋಗ್ತೀವಲ್ಲ, ಎಲ್ಲಿ ನಮ್ಮ ಮುಕ್ತಿಧಾಮ ಲೆಫ್ಟಿಗೆ ತಿರ್ಕೊಂಡು ತಿಪ್ಪಾಪುರ ಒಳಗಡೆ ಬರ್ತೀವಲ್ಲ, ಅಲ್ಲಿ ಕೂಡ ಇದೇ ರಾಜಕಾಲುವೆ ಇನ್ನೂ ಮುಂದಕ್ಕೆ ಹೋಗುತ್ತೆ. ಮುಂದಕ್ಕೆ ಹೋದಾಗ ಅಲ್ಲಿ ಕೇವಲ ಒಂದು ಐದು ಅಡಿನೋ ಏಳು ಅಡಿನೋ ಮಾತ್ರನೇ ರಾಜಕಾಲುವೆ ಮಾಡಿರೋದು. ಅದನ್ನು ನಿಮ್ಗೆ ತೋರಿಸ್ತೀನಿ, ಆ ರಾಜಕಾಲುವೆ ಎಷ್ಟು ಅಡಿ ಇರಬೇಕು ರಾಜಕಾಲುವೆ ಅನ್ನೋದು ಕೂಡ ಹೇಳ್ತೀನಿ. ಆ ರಾಜಕಾಲುವೆಯಲ್ಲಿ ಉಳಿಕೆ ಜಮೀನನ್ನು ಇವರು ಸೈಟ್ ಮುಖಾಂತರ ಸೈಟ್ಗಳು ಮಾಡ್ಕೊಂಡು ಆಲ್ರೆಡಿ ಸದಸ್ಯರು, ಅಣ್ಣ ತಮ್ಮಂದರು, ಅಕ್ಕ ತಂಗಿರು ಅವರು ಬಿನಾಮಿಗೆ ಎಲ್ಲ ಮಾಡ್ಕೊಂಡಿದ್ದಾರಂತೆ. ಅದು ಎಷ್ಟು ಸತ್ಯನೋ ಪಿ ಡಿ ಒನೇ ಬಹಿರಂಗ ಪಡಿಸ್ಬೇಕು. ಪಿ ಡಿ ಒ ಮೇಲೇ ಇದ್ರದ್ದೆಲ್ಲ ಜವಾಬ್ದಾರಿ ಇರೋದು. ಯಾತಕ್ಕಂತಂದರೆ ರೆವಿನ್ಯೂ ಜಾಗ ಒಂದು ವೇಳೆ ಪಂಚಾಯತಿಯಲ್ಲಿ ನಮೂದಿ ಆಗಬೇಕಾದ್ರೆ ಪಿ ಡಿ ಒನೇ ಕಾರಣ, ನೈನು ಲೆವೆನ್ ಮುಖಾಂತರ. ಇಲ್ಲಿ ಅರ್ಧ ಎಕರೆ ಮೇಲ್ಪಟ್ಟು
ಖರಾಬ್ ಜಾಗ ಸಿಗುತ್ತೆ, ರಾಜಕಾಲುವೆ ಖರಾಬ್ ಜಾಗ. ಅದನ್ನು ಕೂಡ ಲಪಟಾಯಿಸಲು ನಮ್ಮ ಮಜರಾಹೊಸಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಅಂತ ಹೇಳ್ಬೋದು, ರಾಜಕಾರಣಿಗಳಂತ ಹೇಳ್ಬೋದು, ಇದರ ಮೇಲೆ ಕಣ್ಣು ಹಾಕಿದ್ದಾರೆ. ಇದು ಡಿ ಸಿ ಅವರು, ತಹಸೀಲ್ದಾರ್ ಅವರು ಖುದ್ದು ಭೇಟಿ ಮಾಡಿ ಪರಿಶೀಲಿಸಿ ಈ ರಾಜಕಾಲುವೆಯ ಜಾಗವನ್ನು ಉಳಿಕೆ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದಾರೆ. ಮಣ್ಣನ್ನು ತೆಗೆದಿದ್ದಾರೆ ರಾಜಕಾಲುವೆ ಮಾಡಲು. ಆದರೆ ಈ ಅಗಲ ಸುಮಾರು ಒಂದು ಹತ್ತಡಿ ಮೇಲ್ಪಟ್ಟು ತೆಗೆದಿದ್ದಾರೆ, ಇನ್ನೂ ಜಾಸ್ತಿ ಬರಬೇಕು. ಇಲ್ಲೇ ಒಂದು ಅರ್ಧ ಎಕರೆಯಷ್ಟು ಸರ್ಕಾರದ ರಾಜಕಾಲುವೆ ಒತ್ತುವರಿ ಮಾಡ್ಬೇಕನ್ನೋದು ಗುರಿ ಇಟ್ಕೊಂಡಿದ್ದಾರೆ. ಇಲ್ಲಿ ಇದು ಸಣ್ಣದಾಗಿ ರಸ್ತೆ ಮಾಡಿ ಇಲ್ಲಿ ಮಾಡಿದಾರಲ್ಲ, ಈ ಥರ ಸಣ್ಣದಾಗಿ ರಸ್ತೆ ಚರಂಡಿ ಮಾಡಿ ಉಳಿಕೆ ಜಮೀನು ಮಣ್ಣು ತುಂಬಿಸ್ಬಿಟ್ಟು ಅಲ್ಲಿ ಉಳಿಕೆ ಜಾಗವನ್ನು ನುಂಗಬೇಕನ್ನೋದೇ ಇಲ್ಲಿ ರಾಜಕಾರಣಿಗಳು ಮತ್ತು ಸದಸ್ಯರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಐತೆ. ಇದನ್ನು ಕಾಪಾಡಬೇಕು ಅಂತಲೇ ಪಿ ಡಿ ಒ ಗಮನಕ್ಕೆ ತಂದೆ.
ಈ ಜಾಗವನ್ನು ಗ್ರಾಮ ಪಂಚಾಯತಿ ಸದಸ್ಯರಾಗಲಿ ಅಥವಾ ರಾಜಕಾರಣಿಗಳಾಗಲಿ ಈ ಜಾಗವನ್ನು ಲಪಟಾಯಿಸಬೇಕಾದ್ರೆ ಅಧಿಕಾರಿಗಳ ಸಹಕಾರ ಇಲ್ಲದೆ ಮಾಡಲು ಸಾಧ್ಯವಿಲ್ಲ. ಹಂಗೆ ಪಿ ಡಿ ಒ ಆಗಿರ್ಬೋದು, ಇ ಒ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಈ ಖಾಸಗಿ ವ್ಯಕ್ತಿ ವ್ಯಕ್ತಿಗಳ ಜೊತೆಯಲ್ಲಿ ಶಾಮೀಲಾಗಿದ್ದರೆ ಮತ್ತು ಅವರು ಏನು ಈ ಸ್ಮಶಾನದ ಜಾಗವನ್ನು ಬೇರೆ ಅವರಿಗೆ ಅನುಕೂಲಕ್ಕೆ ಮಾಡಿಕೊಡಲು ಸಾಧ್ಯವಿಲ್ಲ. ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂಥೇಳಿ ತಿಪ್ಪಾಪುರದ ಜನ ಆರೋಪ ಮಾಡ್ತಾ ಇದ್ದಾರೆ. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಯಾವ ಕ್ರಮ ಜರುಗಿಸ್ತಾರೋ ನೋಡಬೇಕು. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆದರೆ ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಇದೇ ವಿಷಯವನ್ನು ನಿಮ್ಮ ಗೆಳೆಯರಿಗೆ ಫಾರ್ವರ್ಡ್ ಮಾಡಿ ಈ ಲಿಂಕನ್ನು ಅಂತ ಮನವಿ ಮಾಡ್ತಾಯಿದ್ದೀನಿ.